ಅಕ್ಷಯ ತೃತೀಯ ದಿನ ಚಿನ್ನವನ್ನು ಖರೀದಿಸುವುದೇಕೆ? ಆ ದಿನ ಚಿನ್ನವನ್ನು ಖರೀದಿಸಿದರೆ ಏನಾಗುವುದು? ಅಕ್ಷಯ ತೃತೀಯ ಆಚರಿಸುವ ಮಹತ್ವವೇನು? ಅಕ್ಷಯ ಎಂದರೆ ಏನನ್ನು ಕೇಳಿದರೂ ಸಿಗುವುದು, ಖಾಲಿಯಾಗದೇ ಇರುವುದು, ದುಪ್ಪಟ್ಟಾಗುವುದು ಎಂದರ್ಥ. ನಮ್ಮ ಭಾರತ ದೇಶದಲ್ಲಿ ಈ ಅಕ್ಷಯ ತೃತೀಯ ಆಚರಣೆಯಲ್ಲಿದೆ. ಆ ದಿನ ಕಳಸವನ್ನು ಇಟ್ಟು ಲಕ್ಷ್ಮೀ ದೇವಿಯನ್ನು ಆಹ್ವಾನಿಸಿ ಪೂಜಿಸಲಾಗುತ್ತದೆ. ಅಂದು ಏನಾದರೂ ದಾನ ಮಾಡಿದರೆ ಪುಣ್ಯವು ದುಪ್ಪಟ್ಟಾಗುವುದೆಂಬ ನಂಬಿಕೆ ಇದೆ. ಅವತ್ತಿನ ದಿನ ಪುಣ್ಯಕ್ಷೇತ್ರಗಳಿಗೆ ಹೋಗಿ ಗಂಗಾ ಸ್ನಾನ ಮಾಡಿದರೆ ಎಲ್ಲ ಪಾಪಗಳಿಂದ ಮುಕ್ತಿ ಎನ್ನುವ ನಂಬಿಕೆ ಕೂಡ ಇದೆ. ಅಕ್ಷಯ ತೃತೀಯವನ್ನು ಪ್ರತಿ ವರ್ಷ ವೈಶಾಖ ಮಾಸದ ಶುಕ್ಲ ಪಕ್ಷದ ತೃತೀಯ ತಿಥಿಯಂದು ಆಚರಿಸಲಾಗುತ್ತದೆ. ಅಕ್ಷಯ ಎಂದರೆ ವೃದ್ಧಿಯಾಗುವುದು ಎಂದರ್ಥ. ಈ ವರ್ಷ ಮೇ ಹತ್ತು ಶುಕ್ರವಾರದಂದು ಅಕ್ಷಯ ತೃತೀಯವನ್ನು ಆಚರಿಸಲಾಗುತ್ತದೆ. ಅಂದಿನ ದಿನ ನಾವು ಚಿನ್ನ ಅಥವಾ ಬೆಳ್ಳಿ ಏನನ್ನೇ ಕೊಂಡರೂ ವೃದ್ಧಿಯಾಗುವುದೆಂಬ ನಂಬಿಕೆ ಜನರಲ್ಲಿ ಇದೆ. ಪುರಾಣಗಳಲ್ಲಿ ಉಲ್ಲೇಖವಾಗಿರುವ ಪ್ರಕಾರ ಕೃಷ್ಣನಿಗೆ ಯುಧಿಷ್ಠಿರನು ಅಕ್ಷಯ ತೃತೀಯದ ಮಹತ್ವವನ್ನು ತಿಳಿಸಿಕೊಡುವಂತೆ ಕೇಳಿಕೊಳ್ಳುತ್ತಾನೆ. ಆಗ ಶ್ರೀಕೃಷ್ಣನು ಇದರ ಮಹತ್ವವನ್ನು ಯುಧಿಷ್ಠಿರನಿಗೆ ತಿಳಿಸಿಕೊಡುತ್ತಾನೆ. ಆ ದಿನ ಸ್ನಾನ, ಜಪ, ತಪ, ಯಜ್ಞ ಯಾಗಾದಿಗಳು ಹಾಗೆ ದಾನ ಕೂಡ ಮಾಡಿದರೆ ಶಾಶ್ವತವಾದ ಪುಣ್ಯದ ಫಲ ಸಿಗುತ್ತದೆ ಎಂದು ಶ್ರೀಕೃಷ್ಣನು ಹೇಳಿದನೆಂದು ಉಲ್ಲೇಖವಾಗಿದೆ. ಅಕ್ಷಯ ತೃತೀಯ ದಿನದಂದು ದಾನ ಮಾಡಿದರೆ ಶುಭ ಫಲಗಳು ಲಭಿಸುತ್ತವೆ ಎಂಬ ನಂಬಿಕೆ ಇದೆ. ಈ ದಿನ ನಾವು ಯಾವುದೇ ಒಳ್ಳೆಯ ಕೆಲಸಗಳು ಮಾಡಿದರೂ ನಾವು ಊಹಿಸಲಾಗದಷ್ಟು ಶುಭ ಫಲಗಳು ನಮ್ಮದಾಗುತ್ತದೆ. ಅವತ್ತಿನ ದಿನ ಸಿಕ್ಕಿದ ಪುಣ್ಯದ ಫಲ ನಾವು ಬದುಕಿದಷ್ಟು ದಿನ ನಮ್ಮೊಟ್ಟಿಗಿರುತ್ತದೆ ಎಂಬ ನಂಬಿಕೆ. ಅಕ್ಷಯ ತೃತೀಯ ಆಚರಿಸುವ ಮಹತ್ವದ ಬಗ್ಗೆ ಉಲ್ಲೇಖವಾದ ಕತೆ. ಒಂದಾನೊಂದು ಕಾಲದಲ್ಲಿ ಒಬ್ಬ ಬಡ ಬ್ರಾಹ್ಮಣ ವಾಸವಾಗಿದ್ದ. ಅವನಿಗೆ ದೇವರೆಂದರೆ ತುಂಬ ನಂಬಿಕೆ ಮತ್ತು ಭಕ್ತಿ ಇತ್ತು. ಅವನು ತುಂಬ ಬಡತನದಿಂದ ನರಳುತ್ತಿದ್ದನು. ಅವನಿಗೆ ಒಬ್ಬರು ಅಕ್ಷಯ ತೃತೀಯ ದಿನ ಉಪವಾಸ ಮಾಡಲು ಹೇಳುತ್ತಾರೆ. ಅವತ್ತಿನ ದಿನ ಗಂಗೆಯಲ್ಲಿ ಸ್ನಾನ ಮಾಡಿ ದೇವರನ್ನು ಪೂಜಿಸಿ ನಂತರ ದಾನ ಮಾಡುವಂತೆ ಹೇಳುತ್ತಾರೆ. ಅವನು ಅವರು ಹೇಳಿದಂತೆಯೇ ನಡೆದುಕೊಳ್ಳುತ್ತಾನೆ. ಅವತ್ತು ಲಭಿಸಿದ ಪುಣ್ಯದಿಂದ ಆ ಬಡ ಬ್ರಾಹ್ಮಣ ತನ್ನ ಮುಂದಿನ ಜನ್ಮದಲ್ಲಿ ಒಂದು ದೇಶದ ರಾಜನಾಗಿ ಹುಟ್ಟಿದನೆಂಬ ನಂಬಿಕೆ ಇದೆ. ಅಕ್ಷಯ ತೃತೀಯ ದಿನ ಮಾಡಿದ ಪೂಜೆ ಮತ್ತು ದಾನದ ಫಲದಿಂದ ಆ ಬಡ ಬ್ರಾಹ್ಮಣ ಅತ್ಯಂತ ಶ್ರೀಮಂತ ಮತ್ತು ಪ್ರಸಿದ್ಧ ರಾಜಕುಮಾರನಾಗುತ್ತಾನೆ. ಇದೇ ಕಾರಣದಿಂದ ಅಕ್ಷಯ ತೃತೀಯ ದಿನ ನಾವು ಮಾಡಿದ ಧರ್ಮ, ದಾನದಿಂದ ಪುಣ್ಯ ಲಭಿಸುತ್ತದೆ ಮತ್ತು ಚಿನ್ನ ಖರೀದಿಸಿದರೆ ಲಕ್ಷ್ಮೀ ದೇವಿಯ ಆಶೀರ್ವಾದ, ಸಂತೋಷ ಮತ್ತು ಸಮೃದ್ಧಿ ಸಿಗುತ್ತದೆ ಎಂಬ ನಂಬಿಕೆ ಇದೆ. ಅಕ್ಷಯ ತೃತೀಯ ದಿನ ಚಿನ್ನವನ್ನು ಖರೀದಿಸಿದರೆ ವರ್ಷವಿಡೀ ಚಿನ್ನ ಖರೀದಿಸುವ ಅದೃಷ್ಟ ಬರುತ್ತದೆ ಎಂಬ ನಂಬಿಕೆ ಇದೆ. ಅದಕ್ಕಾಗಿ ಅವತ್ತು ಅವರ ಯಥಾಶಕ್ತಿ ಅನುಸಾರ ಚಿನ್ನವನ್ನು ಖರೀದಿಸುತ್ತಾರೆ. ವರ್ಷವಿಡೀ ಲಕ್ಷ್ಮೀ ದೇವಿಯ ಕೃಪೆ ನಮ್ಮ ಮೇಲೆ ಇರುತ್ತದೆ ಎಂಬ ನಂಬಿಕೆ. ಆ ದಿನವನ್ನು ತುಂಬ ಮಂಗಳಕರ ಮತ್ತು ಲಕ್ಷ್ಮಿಯ ದಿನವೆಂದು ಭಾವಿಸಲಾಗಿದೆ. ಅಂದು ಜಪ, ತಪ ಮತ್ತು ನಾವು ಮಾಡಿದ ದಾನವು ಒಳ್ಳೆಯ ಫಲವನ್ನು ನೀಡುತ್ತದೆ.
ಅಕ್ಷಯ ತೃತೀಯ ದಿನ ನಾವು ಯಾವುದೇ ಹೊಸ ಕೆಲಸವನ್ನು ಪ್ರಾರಂಭ ಮಾಡಿದರೆ ಆ ಕೆಲಸದಲ್ಲಿ ಯಶಸ್ಸು ಸಿಕ್ಕೇ ಸಿಗುತ್ತದೆ ಎಂಬ ನಂಬಿಕೆ ಇದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೊಮ್ಮೆ ಇದೇ ರೀತಿಯ ವಿಡಿಯೋಗಳಿಗಾಗಿ ಭೇಟಿಯಾಗೋಣ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.